ಇದು ಹೂವಿನ ಲೋಕವೇ, ಇಲ್ಲಿ ಮುದುಕಿಯರಿಲ್ಲವೇ, ಕೇಳಿ ಹಾಡಲೇ, ಕೇಳಿ ಹೂಗಳೇ. ಯಾರು ನೀನು ದೊಡ್ಡ ಹೂವೇ, ಯಾರು ನೀನು ಮಲ್ಲಿಗೆ ಹೂವೇ, ಏನಿದೆ ಚೆಲುವೆ, ಚೆಲುವಿನ ಹೂವೇ. ಹೆಂಗಾರ ಮಾಡಿ ಈ ಹುಡುಗಿನ ಹೊಲಿಸ್ಕೊಂಡ ಒಟ್ನ್ಯಾಗ ಪಟ್ನ ಮದುವೆ ಆಗಿ ಜೀವನದಾಗ ಸಟ್ಲ್ ಆಗ್ಬೇಕಂತೇಳಿ ಬಂದನಿ. ನೋಡುನು, ಹುಡುಗಿನೂ ಇತ್ತ ಬರ್ಲಾಕತೈತಿ, ಈಗ ಪಟ್ನ ಕುದುರಿಸ್ಕೊಂಡ್ ಬಿಡುನು ಅಂತ ನಾನು.
ಯಾವ ದೊಡ್ಡ ಸಾಹೇಬ್ರ ಕಾಣ್ತೈತಿ. ನಮಸ್ಕಾರ ರೀ ಸಾಹೇಬ್ರ.
ಹಾ, ನಮಸ್ಕಾರ ನಮಸ್ಕಾರ.
ಆದ್ರೆ ನಾ ನಮಸ್ಕಾರ ಅಂದ್ರೆ ನೀವೇನ್ರಿ ನಾಯಿ ನಮಸ್ಕಾರ ನಾಯಿ ನಮಸ್ಕಾರ ಅನ್ನಕತ್ತೀರಲ್ಲ?
ಹಾ, ಅದು ಕನ್ನಡ ನಮಸ್ಕಾರ, ನಮ್ಮದು ನಾಯಿ ನಮಸ್ಕಾರ. English English.
ಓಹೋ, ಇಂಗ್ಲೀಷ್ ಅಂದಂಗ ನಿಮ್ಮ ಊರ್ ಯಾವ್ದ್ರಿ?
ನಮ್ದ್ರಿ ಫಾರೆನ್ಸ್.
ನಿಮ್ಮ ಹೆಸರು?
ನಮ್ಮ ಹೆಸರು ಮೈಕಲ್ ಜಾಕ್ಸನ್ಸ್.
ನಿಮ್ಮ ಅಪ್ಪನ ಹೆಸರು?
Cycle Jacksons.
ನಿಮ್ಮ ಅವ್ವನ ಹೆಸರು?
Motor cycle Jacksons.
ಅಂದಂಗ ಇಲ್ಲಿ ಯಾವ ಕೆಲಸದಾಗ ಬಂದ್ರಿ?
ನಾವು ಶೂಟಿಂಗ್ ಮಾಡ್ಬೋದು, ಶೂಟಿಂಗ್ ಶೂಟಿಂಗ್.
ಶೂಟಿಂಗ್ಸ್?
ಎಸ್,
ಹಂಗಂದ್ರ ರೀ?
ಶೂಟಿಂಗ್ ಅಂದ್ರ ಪಿಕ್ಚರ್ ಪಿಕ್ಚರ್ ತರ್ತೀವಿ, ಪಿಕ್ಚರ್.
ಓ, ಪಿಕ್ಚರ್ ಮಾಡೋರ?
ಹೌದ್ರಿ, ನಾವು ಪಿಕ್ಚರ್ ಮಾಡೋರು.
ಅಂದಂಗ ಏನ್ ನಡ್ದೈತ್ರಿ?
ನಮ್ದ ಈಗ ಪಿಕ್ಚರ್ ಶೂಟಿಂಗ್ ನಡ್ದತ್ರಿ.
ಅದ ಏನ್ ನಡ್ದೈತ್ರಿ?
ಅದ ರೀ, ಸಂಧ್ಯಾಗ ನಡ್ದಿರ್ತೈತ್ರಿ, ಕಬ್ಬಿನ ಪಡದಾಗ ನಡ್ದಿರ್ತೈತ್ರಿ, ಮತ್ತೆ ಜುಳು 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 ಸಣ್ಣಾಗಿ ನೀರ್ ಬರ್ತಾವ್ರಿ, ಅಲ್ಲೇ ನಡ್ದಿರ್ತೈತ್ರಿ.
ಇದೇಂತಂದ್ರಿ ಅಂತೀನಿ. ಅಲ್ಲ, ಪಾರ್ಕ್ನಾಗ ಅಲ್ಲಿ ಇಲ್ಲಿ ನಡೆದ್ರ ಇದೇನ್ರಿ ಕಬ್ಬಿನ ಪಡದಾಗ ಜೋರ್ ಜೋರ್ ನೀರ್ನ್ಯಾಗ?
ಅದ ನಮ್ ಪಿಕ್ಚರ್ ಸ್ಪೆಷಾಲಿಟೀಸ್. ಎಲ್ಲಾರು ಎಲ್ಲಾ ಕಡೆ ಪಾರ್ಕ್ನಾಗ ಮಾಡೋದು ಕಾಮನ್, ಆದ್ರೆ ಕಬ್ಬಿನ ಪಡದಾಗ ಮಾಡೋದು ಬಾರ, ಅದು ಬಾಳ ಸಸ್ಪೆನ್ಸ್.
ಅಂದಂಗ ನಾ ನೋಡಕ್ ಬರ್ಬೋದಾಗಿತ್ರಿ.
ಏ, ನೀವೆಲ್ಲ ನೋಡಕ್ ಬರ್ಬೋದಿದ್ರ, ಆದ್ರೆ ನಮ್ ಹೀರೋಯಿನ್ ಕಬ್ಬಿನ ಪಡದಾಗ ದಾಟೋ ಹೊತ್ನ್ಯಾಗ ಅಂಗಡಿ ಬಳಿ ಕಾಲಿಗೆ ಸಿಕ್ಕಿ ಎರಡು ಬಿದ್ದ ಮೊಳಕಾಲ ಪಟ್ಟಿನ ಹೊಡ್ಕೊಂಡಾಳಕ್ಕ ಬ್ಯಾಡ.
ಹಾ, ಅಯ್ಯೋ
ಅದಕ್ಕಾಗಿ ನಮಗೆ ಈ ಊರಾಗ ಎಲ್ಲಾರು ಹೀರೋಯಿನ್ ಸಿಗ್ತಾಳೆ ಅಂತೇಳಿ ಹುಡುಕ್ಯಾಡಕತ್ತೀವಿ.
ಅಯ್ಯೋಯ್ಯೋ, ಹಿಂಗಾಯ್ತೇನ್ರಿ ಅಂತೀನಿ. ಅಲ್ರಿ, ನಮ್ಮೂರಾಗ ನನಗ ಹೇಳ್ತಿದ್ರ, ಯವ್ವ ನೀ ಏನು ಚಂದದಿ, ಪಿಕ್ಚರ್ದಾಗರ ಸೇರಿಲ್ಲ ಧಾರಾವಾಹಿಗಾರ ಸೇರು ಅಂತ. ನಾ ಬಂದ್ರ ನಡಿತೈತ್ರಿ?
ನೀವೆಲ್ಲ ಬಂದ್ರ ನಡೀತೈತಿ, ಆದ್ರ ನಾವು ನಿಮ್ಮನ್ನ ಚಕಾಸ್ ಮಾಡ್ಬೇಕ್ರಿ. ಚಕಾಸ್ ಚಕ್ಸ್ ಅಲ್ರಿ, ಚಕಾಸ್ ಅಂದ್ರ ಚೆಕ್ ಮಾಡ್ಬೇಕ್ರಿ.
ಚೆಕ್ ಚೆಕ್ ಮಾಡ್ಬೇಕ್ರ?
ಹಾ,
ಏನ್ ಮಾಡ್ಬೇಕು ಹೇಳ್ರಿ, ಎಲ್ಲ ಮಾಡ್ಬಿಡ್ತೀನಿ ನಾನು.
ಹಂಗ್ರಿ? ಹಂಗಾದ್ರೆ ನೀವು ಮೊದಲಿಗೆ ನಿಮ್ಮ ಕಂಠ ಚೆಕ್ ಮಾಡ್ಬೇಕ್ರಿ.
ಕಂಠ
ಕಂಠ ಅಲ್ರಿ, ನಿಮ್ಮ ಹಾಡ್ ಹಾಡ್ ಹಾಡ್ರಿ, ನಿಮ್ಮ ಕಂಠ ಚೆಕ್ ಮಾಡ್ಬೇಕ್ರಿ.
ಹಿಂಗಂದ್ರ ಹಾಡ್ತೀನಿ ನೋಡ್ರಿ.
ಹಾ, ಹಾ ಹಾಡು.
ದುರ್ಗವನ್ ಜಾತ್ರೆಗ ಎಂತೆಂತ ಹಾಡ ಹಾಡ ಡ್ಯಾನ್ಸ್ ಮಾಡ್ಬೇಕು ನಾನು.
ಹೌದೌದು, ನೀನೆಲ್ಲ ನೀನ್ ಹೇಳಾಕತ್ತಿದ್ರ ನೀನಿಲ್ಲ ಮೊನ್ನೆ ದುರ್ಗಾಯ ಗುಡಿಯಾಗ ನಿಮ್ಮದ ಫುಲ್ ಹವಾ ಐತತ್ತ.
ಹಾಡ್ತೀನಿ ನೋಡ್ರಿ ಬೇಕಾದ್ರೆ.
ಹಾಡು.
ಹುಡುಗಿಯರಂತೆ ಹುಡುಗಿಯರಂತೆ
I like it, I like it. ಕಲೆ ಇಲ್ಲದ ಕಡೆಗೆ ಬೆಲೆ ಇಲ್ಲಿದೆ ಕಾಂತ. I like it, I like it.
ಓ ಚಂದ ಹಾಡಿನಿಲ್ರಿ.
ಚಂದ.
ಇನ್ನ ಏನೇನ್ ಮಾಡ್ಬೇಕು ಹೇಳ್ರಿ, ಎಲ್ಲ ಮಾಡ್ತೀನಿ.
ಏ ಗಪ್ರಿ ಹಂಗಾದ್ರ ಈಗ ಒಂದ್ ನಾ ಒಂದ್ ಸೀನ್ ಹೇಳ್ತೀನಿ, ಆ ಸೀನ್ ನೀ ಮಾಡಿ ತೋರ್ಸು. ಅದ್ರೊಳಗ ನೀ ಪಾಸ್ ಆದೆ ಅಂದ್ರೆ ನಿನ್ನ ನನ್ನ ಪಿಕ್ಚರ್ ಹೀರೋನಾಗಿ ಮಾಡ್ತೀನಿ.
ಆಯ್ತ್ರಿ, ಏನ್ ಮಾಡ್ಬೇಕು ಹೇಳ್ರಿ. ನಾನು
ಈಗ ಒಂದು ಸೀನ್ ನಡ್ದಿರ್ತೈತಿ, ಫಸ್ಟ್ ನೈಟ್ ಪಟ್ನಾಯ್ಸ್.
ಫಸ್ಟ್ ಐತ್ಯಾ?
ಹಾ, ಅದ್ರೊಳಗ ನೀನು ಹಾಲ್ ತಗೊಂಡ್ ಬರ್ಬೇಕ.
ಹಾ,
ನಿನ್ನ ಗಂಡ ಇಲ್ಲಿ ನಿಂತಿರ್ತಾನ, ನೀ ಹಾಲ್ ತಗೊಂಡ್ ಬಂದ ನಿನ್ನ ಗಂಡಗ ಹಾಲ್ ಕುಡಿಸ್ಬೇಕ.
ಇಷ್ಟ ಏನ್ರಿ?
ಹಾ
ಅಗ್ನಿ ಸಿಂಪಲ್ ಬರ್ತೀನಿ ನೋಡ್ರಿ ಬೇಕಾರ.
ಹಾ,
ಗಂಡ, ಏ ಗಂಡ, ಹಾಲು ಕುಡಿತ್ಯಾ ಇಲ್ಲ ನಾನು ಕೆಳಗಡೆ ಬಾಯಾಗ ಸುರು ಅಂದ್ಯಾ? ಹೆಂಗೇನ್ರಿ ಗಂಡಗ್ ಹಾಲು ಕೊಡಿಸ್ತೀನಿ? ಯಾಕ್ರಿ ಅಪ್ಪ, ಏನಾತ್ರಿ ಅಪ್ಪ?
ಅಲ್ಲ, ನೀ ಗಂಡಗ ಹಾಲ್ ಕುಡ್ಸಾಕತ್ತೀವ ಅಲ್ಲ, ಕೆಡವಿ ಬಾಯಾಗ ಬಡಿಗೆ ತುರ್ಕಾಕತ್ತೀವ ಅಲ್ಲ. ಹೆಂಗ್ ಮಾಡ್ರ ಗಂಡ ಅಲ್ಲೇ ಕುಡ್ದಿರ್ತೈತಿ, ಅದು ಸೆಟದ ಹೋಗಿರ್ತೈತಿ. ಫಸ್ಟ್ ನೈಟ್ ಆಗುದಲ್ಲ ಅಲ್ಲಿ, ಅವನ ಲಾಸ್ಟ್ ನೈಟ್ ಆಕತಿ.
ಮತ್ ಹೆಂಗ್ ಮಾಡಿದ್ರಿ ಅಪ್ಪ?
ಹೇ, ನಾ ಹೇಳ್ಕೊಡ್ತೀನಿ ನೋಡಿ ಈಗ. ಅದ ಇರ್ಲಿ ಬಿಡು, ಈಗ ನಡಿದೊಂದು ಹೇಳ್ಕೊಡ್ತೀನು, ಅದ್ ನಡಿದೊಂದು ನೀ ಚೆಕ್ ಮಾಡುನು.
ಆಯ್ತ್ರಿ ಅಪ್ಪ, ನೀವ್ ಹೆಂಗ್ ಹೇಳ್ತೀರಿ ಹಂಗ ಮಾಡ್ತೀನಿ.
ಹಾ
ಹಿಂಗ್ರೆ
ಹಾ, ಹೆಂಗ ನಡಿಬೇಕು ನೀ?
ಹಿಂಗ್ ನಡೆದ್ರ ನಡೆದ್ರ ಅಯ್ಯೋ, ಹಂಗ್ಯಾಕ್ ತೆಗೆದು ಮುಚ್ಚಿದ್ರ ಅದನ್ನ?
ಹಾ, ಇದು ಸೆರಗ ಮುಚ್ಚೋದು, ಸೆರಗ ತೆಗೆದು.
ಮುಚ್ಚಿದ್ರ ಓಹೋ, ಚರ್ಗ ಮುಚ್ಚದು ಚರ್ಗ ತೆಗೆದು.
ಹಾ, ಸೆರಗ ಮುಚ್ಚಿದ್ರ ಮೂರ ದಿನಕ್ಕೆ ಮುಗಿತೈತಿ.
ಚರ್ಗ ಮುಚ್ಚಿದ್ರ ಎಷ್ಟ್ ದಿನ ಓಡ್ತತ್ರಿ? ಚರ್ಗ ತೆಗೆದ್ರ
ಸೆರಗ ತೆಗೆದ್ರ ಹಂಡ್ರೆಡ್ ಡೇಸ್ ಕಂಪ್ಲೀಟ್.
ಹಂಗ ಬಂದ್ರ
ಹಂಗ ಬಂದ್ರ ಅಂದ್ರು ಹೊಯ್ಕೋತ ಹೋಗತಿ.
ಓ ಹಿಂಗ್ ಏನ್ರಿ? ಬೇಕಾದ್ರ ನಾ ತರ್ತೀನಿ ನೋಡ್ರಿ ಹಾಲ್. ಹೆಂಗಿತ್ರಿ ಸೀನು? ಹಾಲ್ ಚೆಲ್ಲಿದ ಹಾಲ ಹಿಂಗ ಇಲ್ರಿ?
ನೀವಾಗ ನೋಡಿದಪ್ಪ ಪ್ಯಾಡ್ ಬರ್ಸೋದ್ ಬಿಟ್ಟ ಮರಯ, ಇಂತ ಹಾಲ್ ಚೆಲ್ಲೋದು ನೋಡ್ತಿರ್ತಿ ಬಿಡ್ನಿ.
ಹಾ, ಅಂದ್ರ ಅವಂದೇನು ಹಾಲ್ ಚೆಲ್ಲಿದ ನನ್ನ ತೆಳಗ್ ನಿಂತು ನೆಕ್ಕೋತ ಬರ್ಬೇಕು ಅನ್ನೋದು ಅವಂದೇನು ಊಟ.
ಹಾ, ಇಂಥದ ಲೆಕ್ಕ ಹಾಕೊಂಡ್ ಬಂದಿರ್ತಾನ ನಾವ್.
ಇದು ಚಂದ ಐತ್ರಿ.
ಇಲ್ಲ, ಇನ್ನೊಂದ್ಸರಿ ಬಾ.
ಇನ್ನೊಂದ್ಸರಿ ಬರ್ಬೇಕಾ?
ಹಿಂಗ್ ನೋಡ್ರಿ.
ಇದು ಬಹಳ ಸಾವಕಾಶ ಆತ್. ಹೆಂಗಾದ್ರೆ ಮೂಡ ಬರುದು.
ಹಿಂಗಂದ್ರ ಬರ್ತೀನಿ ನೋಡ್ರಿ.
ಹಾ.
ಹೆಂಗೈತಿ?
ಏನ್ ಜಾಡಿಸಿ ಎದಿ ಗುದ್ಯಾಕ ಬಂದ್ಯೋ ಏನ್ ಗೊತ್ತಾಗಲ್ಲ. ರೇಟ್ ಸ್ಪೀಡ ಒಂದಿಟ ನಯ ನಾಜುಕ್ದಿಂದ ಬಾ.
ಆಯ್ತು.
ಹೊಸ್ನಾಟರ ಗೊತ್ತೈತಲ್ಲ ನಿನಗ? ಹಾ, ಹಿಂಗಾದ್ರ ಓಕೆ ಓಕೆ.
ಆಯ್ತು. ಆಯ್ತ್ರಿ. ಅಂದಾಗ ಪಿಕ್ಚರ್ ಹೆಸರು ಹೇಳಿಲ್ಲಲ್ರಿ?
ಪಿಕ್ಚರ್ ಹೆಸರ?
ಹ್ಞೂನ್ರಿ.
ಪಿಕ್ಚರ್ ಹೆಸರು ಹೇಳಬೇಕ್ರೆ ಕರೇನಾ? ನಗು ಮುಖದ ದ್ಯಾಮವ್ವ ಅಂತೇಳಿ ನಮ್ ಪಿಕ್ಚರ್.
ಇದ್ಯಾಕದು ಪಿಕ್ಚರ್ ನಗು ಮುಖದ ದ್ಯಾಮವ್ವ?
ಏ, ಇದು ಎಲ್ಲ ಬೇರೆ ಬೇರೆನೇ ಐತಿ, ಯಾಕಂದ್ರೆ ಇದು ಸಸ್ಪೆನ್ಸ್ ಐತಿ. ಈ ನಮ್ ಪಿಕ್ಚರ್ದಾಗ ಹೀರೋಗಳಿಲ್ಲ, ಬರೀ ಒಬ್ಬಕ್ಕೆ ಹೀರೋಯಿನ್ ಇರ್ತಾಳೆ, ಎಂಟು ಮಂದಿ ವಿಲನ್ಗಳು ಇರ್ತಾರ.
ಹ್ಞೂನ್ರಿ. ಯವ್ವಾ!
ಅವ್ರ ಎಂಟು ಮಂದಿ ಕೂಡ ಆಕಿನ ಒಬ್ಬಕಿನ ರೇಪ್ ಮಾಡ್ತಾರ, ಆದ್ರೂ ಆಕಿ ನಕ್ಕೋತ ಇರ್ತಾಳ.
ಅಲ್- ಅಲ್ರಿ, ಎಂಟು ಮಂದಿ ಎಂಟು ಸಲ ರೇಪ್ ಮಾಡಿದ್ರ ಆಕ್ಯಾಕ ನಕ್ಕೋತಿರ್ತಾಳ? ಸತ್ತ ಹೋಗಿರ್ತಾಳ.
ಯಾವ್ದೋ ಸಸ್ಪೆನ್ಸ್ ನಮ್ ಪಿಕ್ಚರ್ದ. ನಾನೇನ್ ಹೇಳ, ಒಂದೇ ಸರಿ ಬಂದು ಒಬ್ಬ ರೇಪ್ ಮಾಡಿ ಹೋಗ್ತಾನ, ಆಕಿ ನನಗೇನು ಆಗೇಲ್ಸ್ ನಕ್ಕೋತ ಇರ್ಬೇಕಾಗಿ.
ಹಾ. ಹ್ಞೂನ್ರಿ. ನಕ್ಕೋತ.
ಮತ್ತೆ ಎರಡನೇದವ ಬಂದ್ ಹೋಗ್ತಾನ, ನನಗೇನು ಆಗೇಲ್ಸ್.
ಅಲ್ಲಕ್ಕೆ ಎಷ್ಟು ಮಾಡ್ರೆ ನನಗೆ ಏನೂ ಆಗೇ ಇಲ್ಲ.
ಹಾ,
ಆಕಿನ ಮನುಷ್ಯ ದನಗಿನ ದಾದ.
ಇನ್ನ ಚೆಕ್ ಮಾಡ್ಬೇಕಾಗೈತಿ.
ಏ ಹೋಗ್ರಿ, ಆಕಿ ಸತ್ತ ಬಿಟ್ಟಿರ್ತಾಳ ಬಿಡ್ರಿ.
ಏ, ಅದಕ್ಕಂತೇಳಿ ನಾವು ಮೊದಲ ಆಂಬುಲೆನ್ಸ್ ನಿಂದ್ರಿಸಿದೆವು. ಆಕೆ ಬಾಳ ಸುಸ್ತಾದ್ಲು, ಇಲ್ಲೇ ಹೋಗೋದು, ಎರಡು ಸಲ ಹಚ್ಕೊಂಡ್ ಬರೋದು, ಮತ್ತೊಂದ್ ಸೀನ್ ತೆಗಿಯೋದು.
ಮತ್ ಏನೇ ಆಗೇ ಇಲ್ಲ.
ಹಾ, ಹಿಂಗ ಮಾಡ್ಬೇಕು ನೋಡಿ.
ಆಯ್ತು ಬಿಡ್ರಿ. ಇಷ್ಟೆಲ್ಲ ಹೇಳಕತ್ತಿರಲ್ಲ, ನಿಮ್ಮ ಪರಿಚಯ ಅಂತನೂ ಆಗ್ಲಿಲ್ಲ. ನೀವ್ ಯಾರಂತ ನಿಮ್ಮ ಮುಖ ಸರಿಯಾಗಿ ನೋಡಕ್ಕೂ ಆಗ್ಲಿಲ್ಲ. ತೆಗಿರಿ ಗೋಗಲ್ ತೆಗಿರಿ.
ಏ ತೆಗಿಯಂಗಿಲ್ಲ.
ಏ ತೆಗಿರಿ ತೆಗಿರಿ.
ಏ, ಹಂಗ ತಗದ್ರ ಬಡಿತೀನಿ.
ಒಟ್ಟು ನನಗೆ ನೋಡ್ಬೇಕ್ರಿ.
ಏ, ಬಡಿತೆ ಬಡಿತೀನಿ.
ಏ ತೆಗಿ ತೆಗಿ ತೆಗಿ.
ಏ, ಬಡಿತೆ ಬಡಿತೀನಿ.
ಏ
ಏ
ನೇನ ಹೋಗೋದು ಹೋಗಿ ಉಣ್ಲಿ ನೀನಾ?
ನಾನಾ ನಾನಾ.
ಇದೇನಿದು ಮಂಗ್ಯನಾರ್ತು ಸಂಗ್ಯನಂಗಾಗಿ ಬಂದಿ.
ಏ, ಮತ್ತೇನ್ ಮಾಡೋದ? ನೀ ನೋಡಿದ್ರ ನಿಮ್ ಮಾವ ಇದ್ದಂದ್ರ ಅವನು ಬೆನ್ನ ಹತ್ತಿ ಹೋಗಿ ನಾ ಏನ್ ಹೊಯ್ಕೋತ ಹೋಗ್ಲೆ?
ಅಯ್ಯ, ಮತ್ತೆ ಇಂಗ್ಲೀಷ್ ಬೇರೆ ಕಲಿಯಾಕತ್ತಿ ಮಾತಾಡಕ.
ಏ, ಮತ್ತೆ ಎಲ್ಲ ಇಂಗ್ಲೀಷ್ನಾಗ ಹೇಳ್ತಾನ ಈಗ.
ಹಂಗಾದ್ರೆ ನಾ ಏನ್ ಕೇಳಿದ್ರು ಹೇಳ್ತೀಯ?
ಏನ್ ಬೇಕಾದ ಕೇಳ, ಎಲ್ಲ ಇಂಗ್ಲೀಷ್, ಎಲ್ಲ ಪೂರಾ ಇಂಗ್ಲೀಷ್.
ಇಂಗ್ಲೀಷ್ನ್ಯಾಗ ಅವ್ರಿಗೇನಂತಾರ?
ಅವಾಸ್ ಅಪಾಸ್ ಕ ಏ, ಇದು ಬ್ಯಾರೆ ಐತಿ.
ಅಪ್ಪಗೇನಂತಾರ? ಕಾಕಾಗೇನಂತಾರ? ಕ-
ಕಕ್ಕಾಸ್.